ಇವಾಗ ನೀನು ಏನಕ್ಕೆ ಈ ತರ ಆಡ್ತಾ ಇದ್ರಲ್ಲಿ ಇವನ್ಗೆ ಸ್ನೇಕ್ ಬೈಟ್ ಆತರ ಇದ್ ಮಾಡಿದ್ರೆ ಇವನ್ ಮಾತ್ರ ಹಿಂದಕ್ ಹೋಗಲ್ಲ, ಆಯ್ತಾ? ನಾವ್ ಹಿಂದಕ್ ಹೋದ್ರೆ ಖುಷಿ ಇವನ್ಗೆ, ಇವನ್ ಮಾತ್ರ ಹಿಂದಕ್ ಹೋಗಲ್ಲ. ಹಾ ನೋಡಿ ನೋಡಿ ಹೆಂಗ್ ಜಗಳ ಮಾಡ್ತಾನೆ, ಈ ತರ ಮೋಸದ ಆಟ ಆಡ್ತಾನೆ. ಅದಕ್ಕೆ ಯಾರು ಅದೇನ ಉತ್ತ ಅಲ್ಲ, ಉಲ್ಟಾ.
ಉತ್ತ ಉಲ್ಟ.
ಉಲ್ಟು. ಸಿಕ್ಸ್ ಏನ್ ಆಡ್ಬೇಡ, ಕೊಡಿಲಿ, ನಾನ್ ಆಡ್ಬೇಕು. ಒಂದು ಸಿಕ್ಸ್ ಆಡ್ದ, ಸಿಕ್ಸ್ ಬಂತ? 3 6 ಇಲ್ಲಿ.
ನನ್ನ ಲ್ಯಾಡರು
5. ಲ್ಯಾಡರ್ ಎಲ್ಲ ಕಡೆನೂ ನಿನಗ್ ಲ್ಯಾಡರೇ ಬಂದ್ಬಿಡ್ತದೆ.
ಸಿಕ್ಸ್.
ಆಡು 6 ಕೌಂಟ್ ಕೊಡಿಲಿ.
ಫೈಯ.
3 6 ಇಲ್ಲಿ ಒಂದು 6 3 6.
ಲ್ಯಾಡರ್ ಬಂದೇ ಇಲ್ಲ.
ಗೆಲ್ಬಾರ್ದು. ಇವನ್ ಮಾತ್ರ ಗೆಲ್ಬೇಕು. ನಾ
ನೀವೇನ್ ಮಾಡ್ತಾ ಇದ್ದೀರಾ?
ಇದೊಂದ್ ಎರಡು ಕಾಯಿನ್ ಬಿಟ್ಟು ಇಲ್ಲೊಂಚೂರು ಏನ್ ಎತ್ತಿದೆ ಕೇಳ್ಕೊ.
ಅದೆಲ್ಲ
ಲೂಡೋ ತೆಗ್ದಲ್ಲೇ ಎಸ್ಬಿಟ್ಟ ಕಡೆ.
ಆಟ ಆಡಕ್ ಆಗಲ್ಲ, ಕುತ್ಕೋಬೇಕು ಸೈಲೆಂಟ್ ಆಗಿ, ಮೋಸ ಎಲ್ಲ ಆಗಲ್ಲ.
ಆಡೋಣ ಬಾರವ್ವ ಅಂತಾನೆ, ಬಾಮ ಬಾಮ ಅಂತ ಹಿಂಸೆ ಮಾಡ್ತಾನೆ ನೋಡು. ನಾನ್ ಮಾಡೋ ಕೆಲ್ಸ ಬಿಟ್ಬಿಟ್ಟು ಇವ್ರ ಜೊತೆ ಆಡಕ್ ಕೂತ್ಕೊಂಡ್ರೆ ನೀನ್ ಗೆದ್ರೆ ನನ್ಗೆ ಆಗಲ್ಲ.
6.
ಆಡು 6 ಆಡು,
6 ಬಂದೈತೆ ಇವಾಗ 6.
ವಾ, 6. ವಾವ್.
ಆಡು 6 3 6 ಇಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲಿ. ಗುಡ್ ಬಾಯ್, ಸಾಕು.